ಸಮಸ್ತ ವೀಕ್ಷಕರು, vijayavani ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಪ್ರಧಾನ ತಾಂತ್ರಿಕ್ Raghavendra Kulkarni. ಇವತ್ತಿನ ಸಂಚಿಕೆಯಲ್ಲಿ ಹೇಳುವಂಥ ವಿಚಾರಗಳು ಅಂದರೆ, ಇವತ್ತು ಅಂದರೆ ನಿಮ್ಮ ಮನೆ ಮೇಲೆ ಇರುವಂಥದ್ದು, ನಿಮ್ಮ ಮನೆ ಮೇಲೆ ಆಗಿರುವಂಥದ್ದು ವಾಮಾಚಾರ ಆಗಿರ್ಬೋದು ಅಥವಾ ವ್ಯಕ್ತಿ ಮೇಲೆ ಆಗಿರ್ಬೋದು, ಇವೆಲ್ಲ ಇದರಲ್ಲಿ ಕಂಡುಬರುವಂಥ ಲಕ್ಷಣಗಳು ಯಾವುವು ಯಾವುವು ಅಂದರೆ ಯಾವ ರೀತಿಗಳ ಲಕ್ಷಣಗಳು ಕಂಡುಬರುತ್ತೆ ಅದರ ಬಗ್ಗೆ ನಾನು ಒಂದು ಸ್ವಲ್ಪ ವಿಷಯಗಳನ್ನು ತಿಳಿಸ್ಕೊಡ್ತೇನೆ. ಗಮನ ಇಟ್ಟು ಕೇಳಿಸ್ಕೊಳ್ಳಿ ವೀಕ್ಷಕರೇ. ವ್ಯಕ್ತಿ ಮೇಲೆ ವಾಮಾಚಾರವಾಗಿದ್ದೇ ನಿಜವಾದರೆ ಅವರಲ್ಲಿ ಬರುವಂಥ ಕಾಣುವಂಥ ಲಕ್ಷಣಗಳು ಯಾವ ರೀತಿಗಳು ಕೊಡುತ್ತೆ. ಬಹಳಷ್ಟು ಸಿಟ್ಟಾಗಿರ್ತಾರೆ, ಒಬ್ಬರೇ ಕುಂತ ಒಬ್ಬರೇ ಒಂದು ರೂಮ್ನಲ್ಲಿ ಕೂತ್ಕೊಂಡು ಬಹಳಷ್ಟು ಯೋಚನೆ ಮಾಡ್ತಿದ್ದಾರೆ. ಸಿಟ್ಟು, ಸೆಡವು, ಮತ್ತು ಊಟ ಮಾಡೋ ಮುಂದೆ ಕೂಡ ಅವರು ಸಮಾಧಾನ ರೀತಿಯಲ್ಲಿ ಊಟ ಮಾಡುವಂತಿರಲಿಲ್ಲ. ಏನಾದರೂ ಸಿಟ್ಟಿನ ರೂಪದಲ್ಲಿ ಮಾತಾಡುವಂಥ, ಸಿಟ್ಟಿನ ರೂಪದಲ್ಲಿ ಒಂದು ರಾಕ್ಷಸ ರೂಪದಲ್ಲಿ ಅವರು ಊಟ ಮಾಡುವಂಥ ಲಕ್ಷಣಗಳು ಕಂಡು ಬರುತ್ತೆ. ಯಾವುದೇ ಒಂದು ಮನೆಯಲ್ಲಿ ಮನೆಯ ಒಂದು ನಾಲ್ಕು ಗೋಡೆಯಲ್ಲಿ ಕೂತ್ಕೊಂಡು ಭಾಳಷ್ಟು ಯೋಚನೆ ಮಾಡ್ತಿರ್ತಾರೆ, ಹೌದಾ? ಮತ್ತು ಏನೇ ಒಂದು ನೀವು ಯಾವುದೇ ಒಂದು ವಿಚಾರಕ್ಕೆ ನೀವು ಕೈ ಹಾಕಿದ್ದು ಕೂಡ ಭಾಳಷ್ಟು ತೊಡಕಾಗುವಂಥ ಸಂದರ್ಭ ಇರುತ್ತೆ ಅವ್ರದ್ದು. ಇವೆಲ್ಲ ಸಾಕಷ್ಟು ವಿಚಾರಗಳು ಅವರ ತಲೆಯಲ್ಲಿದ್ದಾಗ ನಿಮಗೆ ಅವ್ರಿಗೆ ಆ ವ್ಯಕ್ತಿಯ ಮೇಲೆ ಯಾವ ರೀತಿ ಆಗಿದೆ, ಇವರಿಗೆ ಏನಾಗಿದೆ, ಯಾಕೆ ಈ ರೀತಿ ಮಾತಾಡ್ತಿದ್ದಾರೆ, ಯಾಕೆ ಈ ರೀತಿ ಅವರು ಕೋಪವನ್ನು ಮಾಡ್ತಿರ್ತಾರೆ, ಇವೆಲ್ಲ ನೀವು ಸ್ವಲ್ಪ ಸೂಕ್ಷ್ಮ ರೀತಿಯಲ್ಲಿ ನೀವು ಗಮನಿಸಿದ ನಿಜವಾಗಿದ್ದರೆ ಅವರ ಮೇಲೆ ಏನಾಗಿದೆ ಅಂತೇಳಿ ನಿಮಗೆ ಸಾಧಾರಣ ಜೀವನದಲ್ಲಿ ಗೊತ್ತಾಗುತ್ತೆ. ಯಾವ ರೀತಿಯಲ್ಲಿ ಗೊತ್ತಾಗುತ್ತೆ? ಕ್ಷಣಿಕ ಕಾಲಗಳಲ್ಲಿ ಗೊತ್ತಾಗುತ್ತೆ. ಊಟ ಮಾಡೋ ಮುಂದೆ ಆಗಿರ್ಬೋದು, ಮನೆಯಲ್ಲೇ ಆಗಿರ್ಬೋದು, ಎಲ್ಲಿ ಅವರು ಮನೆಯಲ್ಲಿ ಯಾವ ರೀತಿ ಮನೆ ಬಿಟ್ಟು ಹೊರಗಡೆ ಬರೋದಿಲ್ಲ. ಒಂದು ವೇಳೆ ಆಗಿದ್ದೇ ನಿಜವಾದರೆ ಮನೆ ಬಿಟ್ಟು ಹೊರಗಡೆ ಬರೋದಿಲ್ಲ ವೀಕ್ಷಕರೇ. ಎದಕ್ಕೆ ಬರೋದಿಲ್ಲ? ಅವರ ಮೇಲೆ ಅಂತ ಸಂಪೂರ್ಣವಾಗಿ ವಾಮಾಚಾರಕ್ಕೆ ಒಳಗಾಗಿರುವ ಆಗಿರುವಂಥ ಸಂದರ್ಭ ಇರುತ್ತೆ ಅವ್ರಿಗೆ. ಇದಕ್ಕೆ ಪರಿಹಾರ ಮಾರ್ಗ ಅಂಥೇಳಿ ನೀವು ಕಂಡುಕೊಂಡಿದ್ದೇ ನಿಜವಾದರೆ ಇದಕ್ಕೆ ಸಾಕಷ್ಟು ಪರಿಹಾರ ಮಾರ್ಗಗಳಿದೆ. ಯಾವ ರೀತಿ ಪರಿಹಾರ ಮಾರ್ಗಗಳಿದೆ, ಯಾ ಯಾವ ರೀತಿಯನ್ನು ಇದಕ್ಕೆ ನಾವು ಕೊಂಡುಕೊಳ್ಳಬಹುದು ಪರಿಹಾರ ಮಾರ್ಗ? ಇದಕ್ಕೆ ಅಥರ್ವಣವೇದಕ್ಕೆ ಸಂಬಂಧಪಟ್ಟಂತೆ ಯಾವ ಎಲ್ಲ ಬೇಕಲ್ಲಿ ಹೋಗಿ ಮಾಡುವಂಥದ್ದಲ್ಲ ವೀಕ್ಷಕರೇ. ಇವ್ರನ್ನ ಕರ್ಕೊಂಡು ದೇವ ದೇವಸ್ಥಾನಕ್ಕೆ, ಅದಕ್ಕೆ ಇಲ್ಲಿ ಗುಡಿಗೆ, ಗೋಪುರಗಳಿಗೆ ಕರ್ಕೊಂಡು ಹೋಗುವಂಥ ಮಾಡುವಂಥದ್ದಲ್ಲ. ಅವರ ಮನೆಯಲ್ಲಿನೇ ಯಾವ ವ್ಯಕ್ತಿ ವಾಮಾಚಾರಕ್ಕೆ ಒಳಗಾಗಿದ್ದಾನಲ್ಲ ಅವರ ಮನೆಯಲ್ಲೇ ಕುತ್ಕೊಂಡು, ಅವರು ಆ ವ್ಯಕ್ತಿ ಮುಂದೆನೇ ಕುತ್ಕೊಂಡು, ಹೌದಾ, ಇದಕ್ಕೆ ಪರಿಹಾರ ಮಾರ್ಗಗಳನ್ನು ಸೂಚಿಸುತ್ತೇವೆ. ಯಾವ ರೀತಿ ಸೂಚಿಸುತ್ತೇವೆ? ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಂತೆ ಅವರ ಮುಂದೆನೇ ಮಂತ್ರ ಪಠನೆ ಉಚ್ಚಾಟನ ಮಾಡಿ ಇದಕ್ಕೆ ಸಾಕಷ್ಟು ಪರಿಹಾರ ಮಾರ್ಗಗಳಿವೆ. ಅದನ್ನು ನೀವು ಗಮನದಲ್ಲಿಟ್ಕೊಂಡು ಇದು ಮಾಡಿದ್ದೇ ನಿಜವಾಗಿದ್ದರೆ ವೀಕ್ಷಕರೇ, ಖಂಡಿತವಾಗಿ ಆ ವ್ಯಕ್ತಿ ವಾಮಾಚಾರದಿಂದ ಹೊರಗಡೆ ಬರ್ತಾನೆ. ಇಲ್ಲಂದರೆ ನೀವೇನೇ ಒಂದು ಮಾಡಿದರೂ ಕೂಡ ನನ್ನ ಮಗ ಈ ರೀತಿ ಆಗ್ತಿ ಯಾಕೆ ಆಗ್ತಿದ್ದಾನೆ, ನನ್ನ ಮಗಳು ಈ ರೀತಿ ಯಾಕೆ ಆಗ್ತಿದ್ದಾಳೆ, ಇವೆಲ್ಲ ಸಂಪೂರ್ಣವಾಗಿ ತಲೆಯಲ್ಲೇ ಕುತ್ಕೊಂಡಂಗೆ ಆಗುತ್ತೆ. ಅದನ್ನು ಬಿಟ್ಟು ಹೊರಗಡೆ ಬರೋ ಬರೋದನ್ನು ನೀವು ಪ್ರಯತ್ನ ಪಟ್ಟರೆ ಖಂಡಿತವಾಗಿ ಆ ವ್ಯಕ್ತಿ ಸಂಪೂರ್ಣವಾಗಿ ಗುಣಮುಖ ಆಗ್ತಾನೆ ವೀಕ್ಷಕರೇ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ, ಶುಭೋದಯ.